ಇಂದು ಜನಶಕ್ತಿ ಪ್ರದರ್ಶನದೊಂದಿಗೆ ಮೂರನೇ ನಾಮಪತ್ರ ಸಲ್ಲಿಸಲಿರುವ Dr.K. Sudhakar. ನಾಮಪತ್ರ ಸಲ್ಲಿಕೆ ಹಿನ್ನೆಲೆ devanahalli airport Kempegowda ಪ್ರತಿಮೆಗೆ ಪುಷ್ಪ ನಮನ. ಕೆಂಪೇಗೌಡ ಪ್ರತಿಮೆಗೆ ಮಾಲಾರ್ಪಣೆ ಮಾಡಿ ನಮನ ಸಲ್ಲಿಸಿದ್ದಾರೆ Dr.K. Sudhakar. ಬೆಳಿಗ್ಗೆ 8:30ಕ್ಕೆ ಕೆಂಪೇಗೌಡ ಪ್ರತಿಮೆಗೆ ಮಾಜಿ ಶಾಸಕ ಪಿಳ್ಳ ಮುನಿಶ್ಯಾಮಪ್ಪ ಜೊತೆ ಪುಷ್ಪ ನಮನ. ಇನ್ನು ಪುಷ್ಪ ನಮನ ಸಲ್ಲಿಸಿ ಚಿಕ್ಕಬಳ್ಳಾಪುರಕ್ಕೆ ತೆರಳಿದ್ದಾರೆ Dr.K. Sudhakar.
Bharat ಮಾತಾ ಕಿ ಜೈ, ಭಾರತ್ ಮಾತಾ ಕಿ ಜೈ, ಜೈ ಶ್ರೀರಾಮ್, ಜೈ ಶ್ರೀರಾಮ್.
ಸುಧಾಕರ್ ಅವರಿಗೆ, ಸುಧಾಕರ್ ಅವರಿಗೆ,
ಕೆಂಪೇಗೌಡ ಮಹಾರಾಜ್ ಕಿ
ಕೆಂಪೇಗೌಡರಿಗೆ,
ಕೆಂಪೇಗೌಡರಿಗೆ, ನಾಡಪ್ರಭು ಕೆಂಪೇಗೌಡರಿಗೆ, ಸುಧಾಕರಣ್ಣ.
ಮಂಜಣ್ಣ ತಗೊಳ್ಳಿ.
ನಾಡಪ್ರಭು ಕೆಂಪೇಗೌಡರಿಗೆ.
ಭಾರತ್ ಮಾತಾ ಕಿ ಜೈ, ಭಾರತ್ ಮಾತಾ ಕಿ ಜೈ, ಜೈ ಶ್ರೀರಾಮ್, ಜೈ ಶ್ರೀರಾಮ್, ಜೈ ಶ್ರೀರಾಮ್, ಜೈ ಶ್ರೀರಾಮ್, ಜೈ.
ಕವರ್ ತೆಗೀರಿ, ಕವರ್ ತೆಗೀರಿ.
ಆಗಿಲ್ಲ.
ಬಂತು.
ನಾಡಪ್ರಭು ಕೆಂಪೇಗೌಡರಿಗೆ,
ಭಾರತ್ ಮಾತಾ ಶ್ರೀರಾಮ್, ಜೈ ಶ್ರೀರಾಮ್, ರಾಜ್ ಕೆ
ಕವರ್ ತೆಗೀರಿ, ಕವರ್ ತೆಗೀರಿ.
ಭಾರತ್ ಮಾತಾ ಕಿ, ಭಾರತ್ ಮಾತಾ ಕಿ.
ಇದೆಲ್ಲ ನೋಡಿ, ನಾವು ಇಲ್ಲಿ ನೀಟಾಗಿ ಇದು ಮಾಡಿಸ್ಬೇಕು ಅಂತೆಲ್ಲ ಮಾಡಿದ್ವಿ, ಎಲ್ಲ ಮಾಡಿದ್ವಿ. ಇದು ಒಂದು ಟೂರಿಸಂ
ಸ್ವಲ್ಪ ಹಿಂದೆ ಬ್ಯಾಕ್ ಹಂಗೆ.
ಟೂರಿಸಂ ಜಾಗ ಮಾಡಬೇಕು ಅಂತ ಮಾಡಿದ್ವಿ. ಎಲ್ಲ ಮುಂದೆ
ನೀವೇ ಬಂದು ಮಾಡಿ ಸರ್,
ಅವಾಗ ಪತ್ರ ತಂದು ತೋರ್ಸೋದು, ಕೋಟೆ ಕಟ್ತಾ ಇರೋದು.
ಇದು ಸಿಟಿ ಮಾರ್ಕೆಟ್ ಮುಂದ್ಗಡೆ ಕೋಟೆ. ಎಲ್ಲ ಮಿಷನರಿ ಸರ್, ಎಲ್ಲ ಮ್ಯಾನ್ಯುವಲ್ ಎಲ್ಲ.
ఆ కాలం అందరూ అందరి జనాంగం పైన ప్రేమ ఉండింది.
ಭಾರತ್ ಮಾತಾ ಕಿ ಜೈ ಶ್ರೀರಾಮ್, ಜೈ ಶ್ರೀರಾಮ್, ಜೈ
ಸುಧಾಕರ್ ಅವರಿಗೆ,
ಮಹಾರಾಜ್ ಕಿ.
ನಾಡಪ್ರಭು
ನಾಡಪ್ರಭು ಕೆಂಪೇಗೌಡರಿಗೆ, ನಾಡಪ್ರಭು ಕೆಂಪೇಗೌಡರಿಗೆ,
ಕೆಂಪೇಗೌಡರಿಗೆ, ಸುಧಾಕರಣ್ಣನಿಗೆ, ಸುಧಾಕರಣ್ಣನಿಗೆ.
ನನ್ನಿಂದ ಸೇವೆ ಮಾಡಿಸ್ಕೊಳ್ಳಿಕ್ಕೆ ಖಂಡಿತವಾಗಿಯೂ ಕೂಡ ಇಡೀ ಕ್ಷೇತ್ರಾದ್ಯಂತ ಭಾಳ ಜನರು ಬರೋ ನಿರೀಕ್ಷೆ ಇದೆ.
ಸರ್, ಈಗ ನಿಮ್ಮದೇ ಅವಧಿಯಲ್ಲಿ ಮಾಡಿದಂಥ ಸ್ಟ್ಯಾಚ್ಯೂ ಇದು. ಈಗ ಇನ್ನೂ ಕಾಮಗಾರಿ ತುಂಬ ಪೆಂಡಿಂಗ್ ಇದೆ, ಇದ್ರ ಬಗ್ಗೆ?
ನಾವು ಭಾಳಷ್ಟು ಶ್ರಮಪಟ್ಟು ನಮ್ಮೆಲ್ಲ ಸಚಿವ ಸಂಪುಟದ ಸಹೋದ್ಯೋಗಿಗಳು, ಅಂದಿನ ಮುಖ್ಯಮಂತ್ರಿಗಳು, ನಾವು ಇದನ್ನು ಒಂದು ಪ್ರವಾಸ ತಾಣ ಮಾಡುವಂಥ ರೀತಿಯಲ್ಲಿ ಕೆಂಪೇಗೌಡರು ಅಂತಾರಾಷ್ಟ್ರೀಯ, ರಾಷ್ಟ್ರೀಯ, ಬೇರೆ ಬೇರೆ ರಾಜ್ಯಗಳಿಂದ ಬರುವಂತಹ ಯಾತ್ರಿಕರು ಇವತ್ತು ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣ ಇಲ್ಲೇ ಇದೆ, ಎದುರಲ್ಲೇ ಇದೆ. ಅಲ್ಲಿ ಇಳಿದು ಬರ್ತಕ್ಕಂಥವರು ಬೆಂಗಳೂರಿಗೆ ಬರುವಂಥ ಪ್ರತಿಯೊಬ್ಬರೂ ಕೂಡ ಕೆಂಪೇಗೌಡರ ಸ್ಟ್ಯಾಚ್ಯೂವನ್ನು ನೋಡಿ ಇದರ ಹಿನ್ನೆಲೆಯನ್ನು ತಿಳ್ಕೊಂಡು ಹೋಗಬೇಕು ಅನ್ನೋ ವಿಷಯದಲ್ಲಿ ನಾವು ಮಾಡಿದ್ವಿ.
ಆದರೆ ನಾವು ಎಲ್ಲಿಗೆ ಈ ಕಾಮಗಾರಿಯನ್ನು ಬಿಟ್ಟಿದ್ದೀವಿ, ಅಲ್ಲಿಗೆ ಇವತ್ತು ಕಾಂಗ್ರೆಸ್ ನಿಲ್ಲಿಸಿದೆ. ನಾವು ಹಣವನ್ನು ಕೂಡ ಒದಗಿಸಿದ್ವಿ. ಇವತ್ತು ಮುಂದೆ ಭಾಳ ಒಂದು ಒಳ್ಳೆಯ ಲ್ಯಾಂಡ್ಸ್ಕೇಪನ್ನು ಮಾಡಿ, ಸಸ್ಯ ತೋಟವನ್ನು ಮಾಡಿ, ಇಡೀ ಈ ತಾಣವನ್ನು ಪ್ರವಾಸೋದ್ಯಮ ತಾಣ, ಐತಿಹಾಸಿಕ ತಾಣವನ್ನಾಗಿ ಮಾಡಬೇಕು ಅಂತ ನಾವು ಉದ್ದೇಶ ಮಾಡಿದ್ವಿ. ಆದರೆ ಕಾಂಗ್ರೆಸ್ ಎಲ್ಲ ಕಾಮಗಾರಿಗಳಂತೆ ಈ ರಾಜ್ಯದಲ್ಲಿ ಈ ಕಾಮಗಾರಿಯನ್ನು ಸ್ಥಗಿತಗೊಳಿಸಿದೆ.